ನಿತ್ಯ ಶುಭ ಮಂಗಳಂ. ಜಯ ಜಯತು ಜಗಜನನಿ ಶ್ರೀದೇವಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ ಜಯತು ಜಗಜನನಿ ಶ್ರೀದೇವಿಗೆ. ಕಾಳಿಕೆಯು ಎನಿಸುತ್ತಲಿ ಕೀಳು ಮಧುವೆಂಬುವನ ಕೂಳ ಕೈಟಭು ಎಂಬ ಸುರರುಗಳ ತಾಳಿ ಪುರುಷತ್ವವನ್ನು ಸೀಳುತ್ತಲಿ ಮಸ್ತಕವ ಓಳು ಸಹಸ್ರವ ಮಾಡಿದ ಪಾಲಾಕ್ಷಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ದುಷ್ಟ ಮಹಿಷಾಸುರನು ಅಷ್ಟಾದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾಗೆ ದೇವಾರ್ಕಾಳು ಕಷ್ಟ ಪರಿಹರಿಸೆನುತ ನಿಷ್ಠೆ ಮೊರೆಯಿಡಲು ಹುಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಹಿರಿಯ ಶುಂಭನು ತಾನು ಕಿರಿಯ ನಿಶುಂಭನು ಸುರರ ಬಾಧಿಸಲವರು ಮೊರೆ ಇಡುತ್ತೀರೇ. ದುರುಳ ದೈತರ ಶಿರವ ಹರಿದು ಹರ್ಷವ ತಾಳಿದ ಗುರುಚಿದಾನಂದ ಭಾರತಿ ದೇವಿ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ ಜಯತು ಜಗಜನ ಶ್ರೀದೇವಿ. ಶಿವ ಈ ಆರತಿ ಬಟ್ಲು ಹಚ್ಚಕ್ಕಾಗಲ್ಲ, ಈ ಕಡೆ ಅವಸ್ಥೆ. ಎಣ್ಣೆ ಜಾಸ್ತಿ ಹಾಕ್ಬಿಟ್ನಲ್ಲ, ಜಾರು. ಬೇರೆ ಬೇರೆ ತಕ್ಕೊತಿದ್ದಾರೆ. ಒಂದು ನಿಮಿಷ ಇದು. ಓಂ ಗುರುವೇ ನಮಃ. ಎತ್ತುವೆ ನಾರತಿ ಪರಮ ಜಗದ್ಗುರು ಪಂಚಾಚಾರ್ಯರಿಗೆ, ಜಗದ್ಗುರು ಪಂಚಾಚಾರ್ಯರಿಗೆ.
ಪರಶಿವ ಪಂಚಾಸ್ಯಗಳಿಂದುದಯಿಸಿ ಪರಮತವನು ಜಯಿಸಿ, ಉದಯಿಸಿ ಪರಮತವನು ಜಯಿಸಿ, ಪರಿಪೂತವೆನಿಸಿದ ಶಿವಮತವನು ನೆಲೆಗೊಳಿಸಿದ ಪೂಜ್ಯರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ. ಪಾವನ ಪರತರ ಜಂಗಮರಿಗೆ ಗುರು ಸಾರ್ವಭೌಮರಾಗಿ, ಗುರುವರ ಸಾರ್ವಭೌಮರಾಗಿ, ಕವಿ ಶ್ರೀ ಹರೀಶ್ವರ ಹೃದಯ ಕಮಲದೊಳು ಸೆಲೆ ನೆಲೆಸಿರುವರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ. ಅಂಗಲಿಂಗಗಳ ತತ್ವವ ಬೋಧಿಸಿ ವಿರತ ಸಮೂಹಕ್ಕೆ, ಬೋಧಿಸಿ ವಿರತ ಸಮೂಹಕ್ಕೆ, ಲಿಂಗಾನಂದದಿ ಲಿಂಗದೊಳಡಗಿಹ ಮಹಿಮಾಶೀಲರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ. ಪಾವನ ಪರತರ ಜಂಗಮರಿಗೆ ಗುರು ಸಾರ್ವಭೌಮರಾಗಿ, ಗುರುವರ ಸಾರ್ವಭೌಮರಾಗಿ.